ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪಾ ಇದು ಲಕ್ಷ್ಮಿಯ ಬದುಕು ಯಾವ ಮಟ್ಟಕ್ಕೆ ಹೋಗ್ತದೆ? ಈ ಕಡೆ ವೈಷ್ಣವ್ ಬಂದು ಕಾವೇರಿಗೆ ಸಾಕ್ಷಿ ಹೇಳ್ತಿದ್ದಾರೆ ಕಾವೇರಿ ವಿರುದ್ಧವಾಗಿ. ಹಾಗಿದ್ರೆ ಲಕ್ಷ್ಮಿ ಏನು ತೀರ್ಮಾನ ತಗೋಬಹುದು? ಇಲ್ಲಿ ಮನೆ ಬಿಟ್ಟು ಹೋಗೋ ಸಂದರ್ಭ ಬರತ್ತಾ ಅಥವಾ ಲಕ್ಷ್ಮಿನೇ ಕೇಸ್ಗೆ ಉಲ್ಟಾ ಹೊಡೆದು ಬಿಡ್ತಾರಾ? ಏನಾಯ್ತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ಕೈಗೆ ಗಿರಿಜಾ ಸಿಗ್ತಾರೆ. ಬಟ್ ಗಿರಿಜಾನ ತುಂಬ ಸೇಫ್ ಆಗಿ ನೋಡ್ಕೋಬೇಕಾಗಿದೆ. ಅದೇ ಕಾರಣಕ್ಕೆ ಕೀರ್ತಿ ಮನೆಯಲ್ಲಿರಿಸಿದ್ದಾರೆ. ಬಟ್ ಸೌದಾಮಿನಿ ಕಾವೇರಿ ಕಡೆ ಚಿಂಗಾರಿ ಮನೆ ಹತ್ರನೇ ಬಂದು ಗೂಢಾಚಾರಿಕೆ ಮಾಡ್ತಿದ್ದಾರೆ. ಬಟ್ ಏನೇ ಮಾಡಿದ್ರು ಕೂಡ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ ಗಿರಿಜಾದು. ತದನಂತರ ಮನೇಲಿ ಈ ಕಡೆ ಕೃಷ್ಣಕಾಂತ್ ಅವರು ಲಕ್ಷ್ಮಿಗೆ ಯೋಚನೆ ಮಾಡಮ್ಮ, ಇದು ನಮ್ಮ ಕುಟುಂಬ, ಸತ್ಯ ನೀತಿ ಎಲ್ಲ ಕೂಡ ಇರಬಹುದು, ಕಾವೇರಿ ತಪ್ಪು ಮಾಡಿದ್ರೆ ಶಿಕ್ಷೆ ಕೂಡ ಆಗಬಹುದು, ಆದ್ರೆ ವೈಷ್ಣವ್ ಮೇಲೆ ಎಂಥ ಪರಿಣಾಮ ಬೀರುತ್ತೆ ಅಂತ ಗೊತ್ತಿದ್ಯಾ ನಿನಗೆ? ದಯವಿಟ್ಟು ಯೋಚನೆ ಮಾಡು, ಕ್ಷಮೆ ಅನ್ನೋದು ಇದ್ದೇ ಇರುತ್ತಲ್ವಾ ಅನ್ನೋ ಒಂದು ವಿಷಯವನ್ನ ತಿಳಿಸ್ತಾರೆ. ಈ ಕಡೆ ವೈಷ್ಣವ್ಗೆ ಹೆಂಡತಿ ಪರ ನಿಂತ್ಕೋಬೇಕು, ಅಮ್ಮನ ಪರ ನಿಂತ್ಕೋಬೇಕು, ಯಾರು ತಪ್ಪು ಯಾರು ಸುಳ್ಳು ಎಲ್ಲ ಒಂದು ಕನ್ಫ್ಯೂಷನ್ ಸ್ಟೇಟಸ್ ಅಲ್ಲಿ ಇದ್ದಾನೆ. ಇದ್ರ ನಡುವೆ ವಿಧಿ ಎಂಟ್ರಿ ಆಗುತ್ತೆ. ವಿಧಿ ಎಂಟ್ರಿ ಕೊಟ್ಟಿದ್ದ ಈ ಕಡೆ ಲಕ್ಷ್ಮೀನಾಥ ತರಾಟೆಗೆ ತಗೊಳ್ತಿದ್ದಾಳೆ. ಇವತ್ತು ಜಡ್ಜ್ಮೆಂಟ್ ಇದೆ, ಅಮ್ಮ ತಪ್ಪು ಮಾಡಿದ್ದಾರೆ ಅಂತ ಸಾಬೀತಾದ್ರೆ ಜೈಲಿಗೆ ಹೋಗ್ತಾರೆ. ಅಮ್ಮ ಏನಾದ್ರೂ ಜೈಲಿಗೆ ಹೋಗದೆ ನಿರಪರಾಧಿ ಅಂತ ಸಾಬೀತಾಗಿ ವಾಪಸ್ ಮನೆಗೆ ಬಂದ್ರೆ ನೀನ್ ಯಾವುದೇ ಕಾರಣಕ್ಕೂ ಮನೇಲಿ ಇರಬಾರ್ದು, ನೀನ್ ಮನೆ ಬಿಟ್ಟು ಹೋಗ್ಬೇಕಾಗತ್ತೆ, ನಿನಗೊಂದ್ ನ್ಯಾಯ ಅಮ್ಮಂಗೊಂದ್ ನ್ಯಾಯನ, ಯಾವ ಮಟ್ಟಕ್ಕೆ ಸರಿ ಇದು ಅಂತ ವಿಧಿ ಪ್ರಶ್ನೆ ಮಾಡ್ತಿದ್ದಾರೆ. ಮನೆಯವರೆಲ್ಲರೂ ವಿರುದ್ಧಿ ವಿರುದ್ಧವಾಗಿ ನಿಂತರು ಕೂಡ ಇಲ್ಲಿ ಲಕ್ಷ್ಮಿ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ತಾರೆ. ಖಂಡಿತವಾಗ್ಲೂ ಅತ್ತೆ ಮನೆಗೆ ಬಂದ್ರೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ. ಈ ಕಡೆ ವೈಷ್ಣವ್ ಏನ್ ಮಾತಾಡ್ತಿದ್ರ ಮಹಾಲಕ್ಷ್ಮಿ ಅವರೇ ಅಂದಾಗ ನನಗೆ ಗೊತ್ತಿದೆ ಸತ್ಯ ಗೆದ್ದೆ ಗೆಲ್ಲತ್ತೆ ಅಂತ, ಸತ್ಯ ಯಾವ್ದು ಸುಳ್ಳು ಯಾವ್ದು ಅನ್ನೋದು ಪ್ರ ವಿವೇಕ ಇರೋದ್ರಿಂದಾನೇ ನಾನು ಈ ತೀರ್ಮಾನ ತಗೋತಿದ್ದೀನಿ, ಏನು ಯೋಚನೆ ಮಾಡಬೇಡಿ ಅಂತ ಹೇಳ್ತಾರೆ. ಆ ಕಡೆ ಸೌದಾಮಿನಿ ಅವ್ರ ಹತ್ರ ಕಾವೇರಿಯವರು ಏನ್ ಮಾಡ್ತಿರೋ ಅಂತ ಗೊತ್ತಿಲ್ಲ, ಆದ್ರೆ ಮತ್ತೆ ನಾನು ಯಾವುದೇ ಕಾರಣಕ್ಕೂ ಕೂಡ ಜೈಲಿಗೆ ಹೋಗ್ಬಾರ್ದು, ನನ್ನನ್ನು ಕಾಪಾಡಬೇಕಾಗಿರೋದು ನಿಮ್ಮ ಜವಾಬ್ದಾರಿ, ಎಷ್ಟೇ ಕೋಟಿ ಆಗ್ಲೂ ಪರವಾಗಿಲ್ಲ ಅಂತ ಹೇಳ್ತಿದ್ರೆ ದುಡ್ಡು ಬೇಕೇ ಬೇಕು, ದುಡ್ಡುಗೋಸ್ಕರನೇ ಇಷ್ಟೆಲ್ಲ ಮಾಡ್ತಿರೋದು, ನೀವು ದುಡ್ಡು ರೆಡಿ ಮಾಡ್ಕೊಳ್ಳಿ, ನಿಮ್ಮನ್ನ ಕಾಪಾಡೋದು ನನ್ನ ಜವಾಬ್ದಾರಿ ಅಂತಾರೆ. ಇದ್ರ ನಡುವೆ ಎಲ್ಲರೂ ಕೂಡ ಕೋರ್ಟ್ಗೆ ಹೋಗ್ತಿದ್ದಾರೆ. ಬಟ್ ಗಿರಿಜಾ ಎಲ್ಲ ಇದರಿಂದಾಗಿ ಏನಪ್ಪಾ ಇದು ಅಂತ ಅನ್ಕೊಂಡಿದ್ದೆ. ಚಿಂಗಾರಿ ಸೌದಾಮಿನಿ ಕಾಲ್ ಮಾಡ್ತಾರೆ. ಬಟ್ ಸೌದಾಮಿನಿ ಅವರು ಸುಪ್ರೀತಾ ಇಲ್ವಾ ಅಂದಾಗ ಇಲ್ಲ ಅಂದಾಗ ಅವಳ ಮೇಲೆ ಕಣ್ಣಿಡು, ಅವಳು ಎಲ್ಲಿಟ್ಟಿರ್ತಾಳೋ ಅಲ್ಲೇ ಇರ್ತಾಳೆ ಗಿರಿಜಾ ಅಂದಾಗ ಸುಪ್ರೀತಾ ಅವ್ರನ್ನ ಹುಡುಕ್ತಾರೆ. ಸುಪ್ರೀತಾ ಕೀರ್ತಿ ಮನೆಗೆ ಬರ್ತಾರೆ. ಒಂದು ಮಗು ಆಟ ಆಡ್ತಿರುತ್ತೆ. ಒಳಗೆ ಕರ್ಕೊಂಡು ಹೋದಾಗ ಚಿಂಗಾರಿ ಕೂಡ ಹೋಗ್ತಾರೆ. ಅಲ್ಲಿ ಗಿರಿಜಾ ಇರ್ತಾರೆ. ಸಿಕ್ತು, ಇಲ್ಲಿದ್ದಾರೆ ಕುರಿ ಅಂತ ಅನ್ಕೋತಾರೆ. ಸೌದಾಮಿನಿಗೆ ವಿಷಯ ಹೇಳ್ತಿದ್ದಾಗೆ ಕಾವೇರಿ ಫೋನ್ ಕಿತ್ಕೊಂಡು ಸಾಯಿಸ್ಬಿಡು ಅವಳನ್ನ ಅಂತ ಹೇಳ್ತಾರೆ. ಏನ್ರಿ ಸಾಯಿಸೋದೇ ಆಗೋಯ್ತಾ ನಿಮ್ದು ಅಂತ ಅನ್ಕೊಂಡಿದ್ದೆ. ಏನೂ ಮಾಡ್ಬೇಡ, ಕ್ರಿಟಿಕಲ್ ಆಗ್ಬಿಡತ್ತೆ, ಕೋರ್ಟಿಗೆ ಬರ್ದೇ ಇರೋ ಹಾಗೆ ಅವರನ್ನ ತಡಿ ಅಂತ ಹೇಳ್ತಾರೆ. ಸರಿ ಅಂತ ಹೇಳಿ ಚಿಂಗಾರಿ ಕೂಡ ಅನ್ಕೋತಾರೆ. ನಂತರ ಕೋರ್ಟ್ಗೆ ಎಲ್ಲರೂ ಕೂಡ ಬಂದಿದ್ದಾರೆ. ಕೋರ್ಟ್ ಟೈಮ್ ಶುರು ಆಗಿದೆ. ಕಾವೇರಿ ಕಟಕಟೆ ಮೇಲೆ ನಿಂತಿದ್ದಾರೆ. ಲಕ್ಷ್ಮಿ ಕೂಡ ಇದ್ದಾಳೆ, ಕೀರ್ತಿ ಕೂಡ ಬಂದಿದ್ದಾಳೆ. ಇದ್ರ ನಡುವೆ ಇನ್ನೂ ಕೂಡ ಸುಪ್ರೀತಾ ಬಂದಿಲ್ಲ, ಗಿರಿಜಾ ಬಂದಿಲ್ಲ. ಬಟ್ ಇದ್ರ ನಡುವೆ ಎಂಟ್ರಿ ಕೊಡುವುದು ವೈಷ್ಣವ್. ವೈಷ್ಣವ್ ಎಂಟ್ರಿ ಕೊಟ್ಟಿದ್ದೆ ಕತೆಗೆ ಮಹಾ ತಿರುವು. Because confusion ಅಲ್ಲಿದ್ದ ವೈಷ್ಣವ್ಗೆ ಕ್ಲಾರಿಟಿ ಸಿಕ್ಕಿದೆ. ಅಮ್ಮನ ವಿರುದ್ಧವಾಗಿ ನಿಂತ್ಕೊಂಡಿದ್ದಾನೆ ವೈಷ್ಣವ್.
ಈ ಅಮ್ಮನೇ ಎಲ್ಲಾನು ಕೂಡ ಪ್ರೀ ಪ್ಲಾನ್ ಮಾಡಿ ಮಾಡಿರೋದು. ರಿಟ್ರೀವ್ ಸೆಂಟರ್ಗೆ ಪ್ಲಾನ್ ಮಾಡಿ ಲಕ್ಷ್ಮಿನ ಕಳಿಸಿದ್ರು, ಅಲ್ಲಿ ಶಾಕ್ ಟ್ರೀಟ್ಮೆಂಟ್ ಕೊಟ್ಟರು, ರಾವಣದಲ್ಲಿ ದಹಿಸೋಕೆ ನೋಡಿದ್ರು. ಇದೆಲ್ಲವೂ ಕೂಡ ನಿಜಾನೇ. ನಮ್ಮಮ್ಮ ಕೊಲೆಗಾರ್ತಿ, ಲಕ್ಷ್ಮಿಯವ್ರನ್ನ ಸಾಯಿಸೋಕೆ ಮುಂದಾದಂಥ ಮಹಾನ್ ಪಾಪಿ, ಯಾವುದೇ ಕಾರಣಕ್ಕೂ ಈಕೆನ ಬಿಡಬೇಡಿ, ಶಿಕ್ಷೆ ಕೊಡಿ ಅಂತ ಹೇಳ್ತಿದ್ದಾರೆ ವೈಷ್ಣವ್. ವೈಷ್ಣವ್ ಹಣೆಗೆ ಗಾಯ ಆಗಿದೆ. Because ಏನಾಗಿರ್ಬೋದು, ಚಿಂಗಾರಿ ಏನೋ ಮಾಡೋಕ್ ಹೋಗಿ ಇಲ್ಲಿ ಕಿಡ್ನಾಪ್ ಮಾಡೋ ಸಮಯದಲ್ಲಿ ವೈಷ್ಣವ್ಗೆ ಸಿಕ್ಕಿಬಿದ್ದು ಅವನು ಅವರನ್ನೆಲ್ಲ ಕಾಪಾಡಿರೋ ಚಾನ್ಸಸ್ ಕೂಡ ಇದೆ. ಬಟ್ ಗಿರಿಜಾ ಎಂಟ್ರಿ ಕೊಡಬೇಕು, ಗಿರಿಜಾ ಸಾಕ್ಷಿ ಹೇಳಬೇಕು. ಸಾಕ್ಷಿ ವಿರುದ್ಧವಾಗಿ, ಕಾವೇರಿ ವಿರುದ್ಧವಾಗಿದ್ದರೆ ಮಾತ್ರನೇ ಕಾವೇರಿ ಜೈಲಿಗೆ ಹೋಗೋಕೆ ಸಾಧ್ಯ. ಹಾಗಿದ್ರೆ ಗಿರಿಜಾ ಬಂದು ಸಾಕ್ಷಿ ಹೇಳಿ ಕಾವೇರಿ ಜೈಲಿಗೆ ಹೋಗ್ತಾರೆ ಅಥವಾ ಇದೆಲ್ಲದಕ್ಕೂ ತಿರುವು ಕೊಡೋ ರೀತಿ ಲಕ್ಷ್ಮೀನೇ ಯೂಟರ್ನ್ ಹೊಡೆದು ಬಿಡ್ತಾರೆ? ಈ ಕಡೆ ಒಂದು ಕ್ಷಮೆ ಕೊಟ್ಟು ನೋಡೋಣ ಅಂತ ಹೇಳಿ ಮನೆ ಗಂಡನ್ನ ಪರವಾಗಿ ಯೋಚನೆ ಮಾಡಿಬಿಡ್ತಾಳ ಲಕ್ಷ್ಮಿ. ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೊಳುತ್ತೆ? ಇದರ ನಡುವೆ ಕೀರ್ತಿ, ಕೀರ್ತಿ ಅಲ್ಲಿರ್ತಕ್ಕಂಥ ಕೀರ್ತಿ ನಿಜವಾದ ಕೀರ್ತಿನ ಅಥವಾ ಡ್ಯೂಪ್ಲಿಕೇಟ್ ಕೀರ್ತಿನ? ಅಲ್ಲಿರೋದು ಕೀರ್ತಿನೇ ಅಲ್ವಾ? ಹಾಗಿದ್ರೆ ಅದೇನಾದರೂ ಸೌದಾಮಿನಿ ಸಾಬೀತುಪಡಿಸಿದ್ರೆ ಅಥವಾ ಕೀರ್ತಿನೇ ಆಗಿದ್ದು ಅವಳಿಗೆ ಇನ್ನೂ ಕೂಡ ಮೆಂಟಲಿ ಸ್ಟೇಬಲ್ ಇಲ್ಲದೆ ಇರುವುದನ್ನು ಸಾಬೀತುಪಡಿಸಿದ್ರೆ ಖಂಡಿತ ಈ ಕೇಸ್ ಬಿದ್ದು ಹೋಗುತ್ತೆ. ಯಾವುದೋ ಒಂದು ಸಾಧ್ಯತೆಯಲ್ಲಿ ಕಾವೇರಿ ಮನೆಗೆ ಬರೋ ಚಾನ್ಸಸ್ ತುಂಬಾನೇ ಇದೆ. ಬಟ್ ಕಾವೇರಿ ಮನೆಗೆ ಬಂದರೆ ಲಕ್ಷ್ಮಿ ಮನೆಯಿಂದ ಔಟ್ ಆಗಬೇಕಾಗುತ್ತೆ. ಹಾಗಾದರೆ ಏನಾಗಬಹುದು, ಯಾವ ರೀತಿಯ ಟ್ವಿಸ್ಟ್ ಆ್ಯಂಡ್ ಟರ್ನ್ ತಗೊಳುತ್ತೆ, ಯಾವ ರೀತಿ ಇರುತ್ತೆ ಜಡ್ಜ್ ಕೊಡೋ ಜಡ್ಜ್ಮೆಂಟ್, ಇದನ್ನೆಲ್ಲ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.